ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಃ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ಮಹಾವಹ ಜಾತವೇದೋ ಲಕ್ಷ್ಮೀರ್ಮಮಪ ಯಸ್ಯಾಂ ಹಿರಣ್ಮಯಂ ವಿಂದೇಯಂ ಅಶ್ವಪೂರ್ವಾಮತಮಧ್ಯಾಮಸ್ತಿನಾದ ಶ್ರಿಯಂ ದೇವಿರ್ಮಪಹ್ವಯೇ ಕಾಮಸ್ವಾಸ್ಮಿತಾಂ ಹಿರಣ್ಯ ಪ್ರಾಗ.
ಏ, ಬೇಗ ಬೇಗ ಎತ್ಕೊಡಪ್ಪ.
ಕಳಸ ಇದಾಗೋದು ಮುಂಚೆ ನಾವು.
Ready ready ready.
ತೋರಿಸ್ಬಿಟ್ರು ಹಣ್ಣು.
Okay sir.
Yellamma Devi Mata Ki, Shakti Mata Ki, Mahashakti Mata Ki, Yellamma Devi Mata Ki, Durga Parameshwari Mata Ki.
ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಕ್ಕನಹಳ್ಳಿ ಈ ಒಂದು ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ತಾಯಿ ಯಲ್ಲಮ್ಮ ದೇವಿಯ ಒಂದು ಮೂರ್ತಿ, ಆ ಮೂರ್ತಿ ಸ್ಥಾಪನೆಯಾಗಿತ್ತು. ತದನಂತರ ಈ ದೇವಸ್ಥಾನ ಶಿಥಿಲಗೊಂಡಿತ್ತು. ಅದಾದ ಮೇಲೆ ಎಲ್ಲ ಭಕ್ತ ಜನರ ಹೃದಯ ಸಹಾಯದಿಂದ ಇವತ್ತಿನ ಈ ದೇವಾಲಯ ಅಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ಈ ಯಲ್ಲಮ್ಮ ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಸಾನ್ನಿಧ್ಯ, ಅಂದರೆ ಬೇಡಿ ಬಂದ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅವರ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಒಂದು ಶಕ್ತಿ ತಾಣ ಈ ನಕ್ಕನಹಳ್ಳಿ ಗ್ರಾಮ. ಇವತ್ತಿನ ಈ ಒಂದು ಗ್ರಾಮದಲ್ಲಿ ಅಮ್ಮನವರಿಗೆ ನೂತನವಾಗಿ ಶಿಖರ ಕಲಶ ಸ್ಥಾಪನೆ, ಕುಂಭಾಭಿಷೇಕ ಮಹೋತ್ಸವ ಮತ್ತೆ ಮಹಾಗಣಪತಿಯ ಪೂಜೆ, ಪ್ರಧಾನವಾಗಿರ್ತಕ್ಕಂಥ ದುರ್ಗಾ ಪರಮೇಶ್ವರಿಯ ಹೋಮ, ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿಯರ ಹೋಮಗಳನ್ನು ಮಾಡಿ, ತದನಂತರ ಅಮ್ಮನವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕಗಳನ್ನು ಮಾಡಿ, ವಿಶೇಷವಾಗಿರ್ತಕ್ಕಂಥ ಪೂರ್ಣಾವತಿಯನ್ನು ಮಾಡಿ ಈ ಗ್ರಾಮದಲ್ಲಿರ್ತಕ್ಕಂಥ ಅಶಾಂತಿ ದೋಷಗಳನ್ನು ಪರಿಹಾರ ಮಾಡಲಿ ಮತ್ತು ಈ ಗ್ರಾಮಕ್ಕೆ ಶ್ರೇಯೋ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಭಕ್ತರ ಸಹಾಯ, ಅವರ ತನು ಮನ ಧನ ಸಹಾಯದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ಆಂಜಿನಪ್ಪನವರು, ನಾಗೇಶ್ ಅವರು ಮತ್ತು ಲೋಕೇಶ್ ಅವರು, ಇವರು ಎಲ್ಲರೂ, ನಾರಾಯಣ ಸ್ವಾಮಿಯವರು, ಇವರು ಎಲ್ಲರ ಪೂಜಾರಿ, ಇವರೆಲ್ಲರ ಅಂದರೆ ಈ ಗ್ರಾಮದ ಎಲ್ಲ ಸದ್ಭಕ್ತ ಬಂಧು ಬಾಂಧವರು ಸೇರಿ, ಈ ಒಕ್ಕಲತನ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಲೋಕೇಶ್.
ಆದ್ದರಿಂದ ಈ ಗ್ರಾಮಕ್ಕೆ, ಈ ಲೋಕಕ್ಕೆ ಲೋಕ ಕಲ್ಯಾಣವಾಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಸಹ ಆ ತಾಯಿ ಕರುಣಾಮಯಾಗಿ ದಯಪಾಲಿಸಲಿ ಅಂತ ಹೇಳ್ಬಿಟ್ಟು ಈ ಒಂದು ಗ್ರಾಮ ಯಶಸ್ವಿಯಾಗಿ ನಡೀಲಿ. ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮಾಡಿದ್ರು ನೋಡಿ. ಎಲ್ಲ ವಿಚಿತ್ರವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಚಪ್ರಗಳನ್ನು ಹಾಕಿಸಿ, ವಿಶೇಷವಾಗಿರ್ತಕ್ಕಂಥ ಹೋಮಾದಿಗಳನ್ನು ಮಾಡಿ, ಎಲ್ಲ ಕಲಶ ಸ್ಥಾಪನೆಗಳನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ದಲ್ಲಿ ಅನಾದಿ ಕಾಲದಿಂದ ಇದ್ದಂಥ ದೇವಸ್ಥಾನ ಯಲ್ಲಮ್ಮ ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನವನ್ನು ಹೊಸದಾಗಿ ಜೀರ್ಣೋದ್ಧಾರ ಮಾಡಿ ಮತ್ತೆ ಕಳಸ ಶಿಖರ ಹೊಸ ಹೊಸ ಕಳಸ ಶಿಖರ ಮಾಡಿ ಕುಂಭಾಭಿಷೇಕ ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಎಲ್ಲರಿಗೂ ಯಲ್ಲಮ್ಮ ದೇವಿಯ ಆಶೀರ್ವಾದದಿಂದ ಎಲ್ಲರೂ ಸುಖ ಶಾಂತಿಯಿಂದ ಇರಲಿ ಅಂತೇಳಿ ನನ್ನೆರಡು ಮಾತು ಮುಗಿಸ್ತೀನಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಕ್ಕನಹಳ್ಳಿ ಗ್ರಾಮದಲ್ಲಿ ನಕ್ಕನಹಳ್ಳಿ ಗ್ರಾಮದಲ್ಲಿ ಹಿಂದಿನಿಂದ ಸುಮಾರು ಸಾವಿರಾರು ವರ್ಷಗಳಿಂದ ಇರೋಂಥ ದೇವಸ್ಥಾನ ಇದು. ಚಿಕ್ಕದಾಗಿತ್ತು, ಅದು ಚಿತ್ರವಾಗಿತ್ತು. ಅದನ್ನು ನಮ್ಮ ನಾವು ಇದು ಮಾಡಿ ನಮ್ಮ ಸುತ್ತಮುತ್ತರು ಗ್ರಾಮಸ್ಥರು ಇವರು ಇವರು ನಮ್ಮ ಕೋ ಇವರು ಒಕ್ಕಲರು ಎಲ್ಲನೂ ನಮ್ಮ ಸುತ್ತ ಊರು ಗ್ರಾಮಸ್ಥರು ಎಲ್ಲ ಸೇರಿ ನಾವು ಚೆನ್ನಾಗಿ ಮಾಡಿ ದೇವಸ್ಥಾನನ ಇದು ಮಾಡಿದ್ದೀರಿ. ಅದಕ್ಕೋಸ್ಕರವಾಗಿ ಆಮೇಲೆ ನಮ್ಮ ಶರತ್ ಬಚ್ಚೇಗೌಡರು ಅದಕ್ಕೆ ಸಹಾಯ ಮಾಡಿದ್ರು, ಸುತ್ತೂರು ಇವರು ಎಲ್ಲ ಸಹಾಯ ಮಾಡವ್ರೆ.
ಬೆಣ್ಣೆಹಳ್ಳಿ ಕುಟುಂಬವರೆಲ್ಲ ಎಲ್ಲ ಸಹಾಯ ಮಾಡಿದ್ದಾರೆ.
ಗೋಪುರ ಕುಟುಂಬದವರು ಅವರು ನಮ್ಗೆ ಎಲ್ಲ ಚೆನ್ನಾಗಿ ಸಹಾಯ ಮಾಡಿದ್ದಕ್ಕೋಸ್ಕರಕ್ಕಾಗಿ ನಮ್ಮದು ಗೋಪುರ ಎಲ್ಲನೂ ಆಗಿದೆ, ಕಳಸ ಸ್ಥಾಪನೆ ಎಲ್ಲನೂ ಆಗಿದೆ. ನಮ್ಮ ಊರಿನ ಗ್ರಾಮಸ್ಥರು, ಸುತ್ತೂರು ಇರೋಂಥ ಗ್ರಾಮಸ್ಥರು ಎಲ್ಲ ಇವತ್ತಿನ ದಿವಸ ಸೇರ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡಿರೋದ್ರಿಂದ ನನಗೆ ಭಾರಿ ಸಂತೋಷ ಆಗ್ತದೆ. ನಾನು ಇವಾಗ ನೋಡಿಲ್ಲ, ಅದಂತೂ ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಆಂಜನಪ್ಪ ಅಂತ. ನಾವೇ ಇದು ಮಾಡಿದ್ದು, ನಾವೇ ಅಂತ ಹೇಳಲ್ಲ, ಎಲ್ಲರೂ ಸೇರಿ ಮಾಡಿರೋದು, ಸಾರ್ವಜನಿಕರು ಮಾಡಿರೋದು.
ಸಾರ್ವಜನಿಕೆಲ್ಲ ಮಾಡಿ ಎಲ್ಲ ಮುಗಿಸ್ಕೊಂಡೆಲ್ಲ ಮಾಡಿದ್ದಾರೆ.
ನನಗಿಷ್ಟು ವಿಜೃಂಭಣೆಯಿಂದ ನಡೀತದಂತ ನಾನು ಅಂದ್ಕೊ ಅಂದ್ಕೊಂಡಿಲ್ಲ, ಆದರೆ ಅನ್ಕೊ ಆಗಿರೋದು ಭಾರಿ ಸಂತೋಷ ಆಗ್ತದೆ. ಆಮೇಲೆ ನಮ್ಮ ಗ್ರಾಮದಲ್ಲಿರೋಂಥ ಐನೂರುಗಳು ಎಲ್ಲನೂ ಇವ್ರು ಸೇರ್ಕೊಂಡು ಚೆನ್ನಾಗಿ ಇದು ಮಾಡಿದ್ರು, ಹೋಮೋ ಇದೆಲ್ಲನೂ ಮಾಡಿದ್ರು. ನಮ್ಮೂರಿನಲ್ಲಿ ಗ್ರಾಮದಲ್ಲಿರೋಂಥ ಇವರು ನಮ್ಮ ದೇವತೆ ಅಂತ ಅವರೂ ಚೆನ್ನಾಗಿ ಇದು ಮಾಡಿ ನಮ್ಗೆ ಅವರು ದೇ ನಮಗೂ ಆ ದೇವ್ರಿಗೂ ಎಲ್ಲ ಆಶೀರ್ವಾದ ಅವ್ರದ್ದು ಚೆನ್ನಾಗಿರಲಿ ಅಂತ ನಾನು ಮೂರು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.